ಮಳೆ ನೆಂತಿದೆಯಲ್ಲ ಕಂದ.
ಹ್ಞೂ
ಹಾಯ್ ಹಲೋ ನಮಸ್ತೆ, ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ಹೊಸ ಹೆಲ್ಮೆಟ್ ತಂದಿದ್ದಾನೆ, ಮಳೇಲಿ ಬೇರೆ ನೆನ್ಕೊಂಡು ಬಂದಿದ್ದಾನೆ.
ಹ್ಞೂ
ಮಗನೇ, ಏನಿದು, ಎಂಥದ್ದು, ಏನು ಹಿಂಗೈತಲ್ಲ ಹೆಲ್ಮೆಟ್ಟು? ಮಾಹಿತಿ ಕೊಡವಾ ಇದ್ರ ಬಗ್ಗೆ.
ಇದು ಸೇಫೆಸ್ಟ್ ಹೆಲ್ಮೆಟು.
ಹಾಂ.
ಮತ್ತು ಇದು ಡಿ ಒ ಟಿ ಅಂದರೆ ಏಡೆಡು ಏನದು ಏನಂತಾರೆ I S A ಮತ್ತು ಏಡೆಡು ಇದು ಬರುತ್ತೆ ಸೇಫ್ಟಿ ಪ್ರಕಾರ.
ಹಾಂ. ಹಾಂ ಹಾಂ, ಸೇಫ್ಟಿ. ಹ್ಞೂ.
ಹಾಂ, ಇದೆಲ್ಲರಿಗೂ ಗೊತ್ತಿರುತ್ತೆ.
ಹಾಂ.
ಅದ್ರ ಪ್ರೈಸ್ ಹೇಳಕ್ಕೆ ಹೋಗಲ್ಲ, ಯಾಕಂದರೆ ನಮ್ಮಮ್ಮ ಬೈತಾರೆ.
ಹಾಂ. ಹಾಂ.
ಏನೋ ಏನಂತಾರೆ ಅದು ಡೈಲಾಗು, ಹೊಟ್ಟೆಗೆ ಊಟ ಇಲ್ಲಾದರೂ
ಓ, ಜುಟ್ಟಿಗೆ ಮಲ್ಲಿಗೆ ಹೂವು.
ಅದಕ್ಕೆ ಹೇಳಕ್ಕೆ ಹೋಗಲ್ಲ.
ಹಾಂ.
ಅದಕ್ಕೆ ಬಟ್ ನಾನು ಒಂದು ಯಾವುದೇ ಒಂದು ಲೋಕಲ್ ಬ್ರ್ಯಾಂಡ್ ತೊಗೊಂಡ್ರು ಅದನ್ನ ಒಂದು ಕಿತ್ತಿ ಒಂದು ಪೈಸಾ ವಸೂಲು ಅಂತಾರಲ್ಲ, ಆ ಥರ ಮಾಡಾಕ್ತೀನಿ.
ಹಾಂ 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 ಹಾಂ.
ಅದಕ್ಕೆ ನಾನು ಇದನ್ನ ತೊಗೊಂಡ್ರೆ ಇನ್ನೂ ಒಂದು ಹತ್ತು ಐದು ಆರು ಏಳು ಎಂಟು ವರ್ಷ ನಾನು ಓಡಿಸ್ಬಿಡ್ತೀನಿ. ಅದಕ್ಕೆ ಈ ಹೆಲ್ಮೆಟ್ ತೊಗೊಂಡೆ.
ಓಕೆ. ಹ್ಞೂ, ಈಗ ಹಳೆ ಹೆಲ್ಮೆಟ್ ಎಷ್ಟು ವರ್ಷ ಓಡಿಸ್ದೆ?
ಎಲ್ಲ ಹಳೆ ಹೆಲ್ಮೆಟು ಅದು ಒಂದು ಸಾವಿರ ರೂಪಾಯಿ ಏನೋ, ಸಾವಿರದ ಏಳ್ನೂರ ಸಾವಿರದ ಎಂಟುನೂರ ಗೊತ್ತಿಲ್ಲ.
ಎಷ್ಟು ವರ್ಷ ಆಯ್ತದು?
ಅದು ಒಂದು ಮೂರು ವರ್ಷ ಆಯಿತು.
ಹ್ಞೂ
ಅದು ಬಿಸಿ ನಮ್ಮಮ್ಮನೇ ನಾನು ನಾಲ್ಕೈದು ಸಲ ಬಿಡಿಸ್ಬಿಡೈತೆ.
ಹ್ಞೂ
ಅದು ಬಿಟ್ಬಿಟ್ಟು ಅದು ಚೆನ್ನಾಗಿದೆ, ಇನ್ನೂ ಚೆನ್ನಾಗಿದೆ ಅದು ಹೆಲ್ಮೆಟು.
ಹ್ಞೂ
ಬಟ್ ಅಪ್ಡೇಟ್ ಆಗಿಬಿಡೋಣ ಅಂತ ಒಂದು ಸ್ವಲ್ಪ ಸೇಫ್ಟಿ ನೋಡೋಣ ಅಂದ್ಬಿಟ್ಟು ಇದು ತೊಗೊಂಡೆ.
ಹ್ಞೂ ಹ್ಞೂ.
ಮತ್ತು
ಏನೇನು ಬೆ ಅದರಲ್ಲಿ ಏನೇನಿದೆ ಬೆನಿಫಿಟ್ಗಳು?
ಏನಿಲ್ಲ ಇದರಲ್ಲಿ ಬೆನಿಫಿಟ್ ಅಂದರೆ ಮಳೆ ಬಂದಾಗ
ಏನಿದು, ಇದೇನು ಕಲರ್ಸು ಡಿಮ್ಮು?
ಇದು ಎಮ್ಮು, ನಂದು ಸೈಜ್ ಬಂದು ಎಮ್ಮು ಮೀಡಿಯಮ್ಮು.
ಓ, ಎಮ್ ಸೈಜಾ? Okay okay.
ಮತ್ತು ಇದು ಬಂದ್ಬಿಟ್ಟು ಫಾಗು, ಫಾಗ್ ಕುತ್ಕೋಬಾರ್ದು ಅಂತ ಇಲ್ಲಿ ಬರುತ್ತಲ್ಲ ಯೆಲ್ಲೋ ಕಲರು, ಫಾಗ್ ಕುತ್ಕೋಬಾರ್ದು ಅಂದರೆ ಹಾಂ ಹೌದೌದು.
ಹಾಂ, ಓಕೆ. ಹಾಂ, ಕುತ್ಕೋ, ಇದು ಕಾಣಿಸುತ್ತಾ ರೋಡು?
ಮಳೆ ಟೈಮಲ್ಲಿ ಏನಾಗುತ್ತೆ, ಬೇರೆ ಹೆಲ್ಮೆಟ್ ನಾರ್ಮಲ್ ಹೆಲ್ಮೆಟ್ ಆಗ್ಬಿಟ್ರೆ ಫಾಗ್ ಕುತ್ಕೊಬಿಡುತ್ತೆ, ಫುಲ್ಲು ಇದಾಗ್ಬಿಟ್ಟು ಕಣ್ ಕಾಣಲ್ಲ.
ಹ್ಞೂ
ಅವಾಗ ಏನು ಮಾಡ್ತೀವಿ, ಹಿಂಗೆ ಎಳಿತೀವಿ, ಆವಾಗ ಮಳೆ ನೀರೆಲ್ಲ ಒಳಗಡೆ ಬರುತ್ತೆ, ಮತ್ತು ಇಲ್ಲೆಲ್ಲ ಒದ್ದೆ ಆಗ್ಬಿಡುತ್ತೆ, ಮತ್ತು ಬ್ಯಾಕ್ಟೀರಿಯಾ ಥರಗಳು ಎಲ್ಲ ಸಿಕ್ಬಿಡುತ್ತೆ.
ಹ್ಞೂ. ಓಕೆ ಓಕೆ ಓಕೆ.
ಸೊ ಅದಕ್ಕೆ ಇನ್ನೊಂದು ಇದೆಲ್ಲ ಚಿನ್ನು ಚಿನ್ ಪ್ರೊಟೆಕ್ಟ್ ಎಲ್ಲ ಇರುತ್ತೆ.
ಹಾಂ, ಇನ್ನೊಂದು. ಹಾಂ, ಹೌದಾ? ಓಕೆ ಓಕೆ.
ಚಿನ್ ಪ್ರೊಟೆಕ್ಟ್ ಅಕಸ್ಮಾತ್ ಬಿದ್ರೂ ಇದಕ್ಕೆ ಏಟಾಗುತ್ತೆ ಹೊತ್ತು ಇದಕ್ಕೆ ಏಟಾಗಲ್ಲ, ನಮ್ಮ ಮೈಗಳಿಗೆ ಏನು ಏಟಾಗಲ್ಲ.
ಹಾಂ ಹಾಂ, ಓಕೆ. ಇಲ್ಲ, ಎಷ್ಟು ಇದೆ ಎಲ್ಲ ಒಳಗಡೆ ಒಳ್ಳೆ ಡೊಮ್ ಡೊಮ್ಮಕ್ಕೆ.
ಹ್ಞೂ ಹ್ಞೂ
ಹ್ಞೂ
ಮತ್ತು ಇನ್ನೊಂದು ಇದಕ್ಕೆ ಏನು ಸೇಫ್ಟಿ ಕೊಡ್ತಾರೆ ಅಂದರೆ ಸ್ಟಿಕ್ಕರ್ಗಳು ಕೊಡ್ತಾರೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ತೋರಿಸಿಲ್ಲಿ
ಹ್ಞೂ
ನಿಮ್ಮ ಯಾವುದೋ ಬ್ಲಡ್ ಗ್ರೂಪ್ ಯಾವುದು ಅನ್ನೋ ಸ್ಟಿಕ್ಕರ್ಗಳು ನಿಮ್ಮ ಗಾಡೀಲಿ ಹಾಕೋಬಿಟ್ರೆ, ಇಲ್ಲಪ್ಪ ನನಗೆ ಇವಾಗ ನಂದು ಓ ಮೈನಸ್ಸು,
ಹ್ಞೂ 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 ಹ್ಞೂ.
Okay, O negative.
Costly rarest blood group ನಂದೇನೆ.
ಹ್ಞೂ ಹ್ಞೂ
ಸೊ ಇದನ್ನ ಹಾಕೋಬೇಕು.
ಹ್ಞೂ
ಅದು ಕೆಲವ್ರಿಗೆ ಗೊತ್ತಾಗುತ್ತೆ, ಇದನ್ನ ಚೆಕಪ್ ಮಾಡ್ಸೋಕ್ಕಲ್ಲ ಇನ್ನೂ ಒಂದು ಮಿನಿಮಮ್ ಒಂದು ಅರ್ಧ ಗಂಟೆ ಹಿಡಿತ ಹಿಡಿತದೆ ಚೆಕಪ್ ಮಾಡ್ಸ.
ಹ್ಞೂ ಓಕೆ. ಹ್ಞೂ
ಇವ್ನು ಯಾವ ಬ್ಲಡ್ ಬ್ಲಡ್ ಗ್ರೂಪ್, ಅಕಸ್ಮಾತ್ ಆಕ್ಸಿಡೆಂಟ್ ಆಗಿ ನನ್ನ ತಲೆಗೆ ಏನಾಗಿಲ್ಲ ಅಂದ್ರೆ ಕೈಗಾಲೆಲ್ಲ ರಕ್ತ ಹೋಗಿ
ಹ್ಞೂ ಛೇ ಬಿಡ್ತವನು ಆಯಿತು.
ಆಯ್ತಾ ಅಂದಾಗ ಹಾಕೊಂಡ್ರೆ ಇನ್ನು ಓ ಮೈನಸ್ಸು ಇವ್ನಿಗೆ ಬ್ಲಡ್ ಗ್ರೂಪ್ ಅರೇಂಜ್ ಮಾಡಿ ಅಂದ್ಬಿಟ್ಟು ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಇದು ಇದೆಲ್ಲ ತೊಗೊಂಡ್ರೆ ಏನು ಗೊತ್ತಾ, ನೀಟಾಗಿ ಮೇಂಟೈನ್ ಮಾಡಿದ್ರೆ ಏನು ಬೀಳಿಸ್ತಾನೆ ಇದು ಮಾಡ್ದಾನೆ ಮಾಡಿದ್ರೆ ಮಿನಿಮಮ್ ಒಂದು ಹತ್ತು ವರ್ಷ ಹದಿನೈದು ವರ್ಷ ಇಟ್ಕೋಬೋದು ನೀವು ಹಾಗೆ.
ಹ್ಞೂ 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 ಓಕೆ.
ಮತ್ತು ಇನ್ನೊಂದು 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 ಇರುತ್ತೆ, ಇದು ಸಣ್ಣ ಪ್ರಾಡಕ್ಟ್, ಇದು ಸನ್ಗ್ಲಾಸ್ ಥರ.
ಆಮೇಲೆ ಅದೇನೋ ಅಂದ್ರಲ್ಲ, ಇದೇನೋ ಇತ್ತು, ಅದೇನೋ ಅಂದಲ್ಲ, ಸನ್ಗ್ಲಾಸ್ ಥರ.
ನಿಮ್ಗೇನೋ ಕಣ್ಣು ತುಂಬ ಚುಸ್ತಂಗಾದ್ರೆ ಇದನ್ನ ಹಾಕೊಂಡ್ರೆ ಆಯಿತು, ಇಲ್ಲೇ ಇರುತ್ತೆ ಬಟನು.
ಹಾಂ ಹಾಂ ಓಹೋ ಹೋ, ಇಲ್ಲಿ
ಮತ್ತು ಇಲ್ಲೆಲ್ಲ ಸ್ಪೀಕ್ ಹಾಂ ಇಲ್ಲೆಲ್ಲ ಸ್ಪೀಕರೆಲ್ಲ ಹಾಕೋಬೋದು, ಅದೆಲ್ಲ ಹಾಕೋಬೋದು.
ಹಾಂ ಹ್ಞೂ
ಮತ್ತು ಇಲ್ಲಿ ನಾನು ಮುಂದಕ್ಕೆ ಮೋಟೋ ವ್ಲಾಗ್ ಮಾಡೋಣ ಅಂತಿದ್ದೀನಿ.
ಹ್ಞೂ
ಸೊ ಇಲ್ಲಿ ಚಿನ್ಮೋಟ್ ಹಾಕಿಸ್ಕೊಂಡು ಇದಕ್ಕೆಲ್ಲ best helmet ಅಂದರೆ axor helmet, ಈ ಹೆಲ್ಮೆಟ್.
ಹ್ಞೂ ಓಕೆ. ಹ್ಞೂ
ಸೊ ಇದಕ್ಕೆ ತೊಗೊಂಡೆ ನಾನು
ಹ್ಞೂ ಸರಿ ಕಣಪ್ಪ, ಆಯಿತು. ಹ್ಞೂ ಓಕೆ. ನಿನ್ನ ಖುಷಿಗೆ ಯಾಕೆ ಅಡ್ಡ ಬರಬೇಕು ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದರೆ ಕೊಟ್ಟು ಕೆಡವಾಕ್ಬಿಡ್ತಿದ್ದೆ.
ಅಷ್ಟೆ. ಹ್ಞೂ ಹ್ಞೂ ಹ್ಞೂ
ಓಕೆ.
ಸರಿ,
ಹ್ಞೂ thank you so much. ನೀವೇ ಹೇಳ್ಬಿಡು.
ಏನಂತ
ಅದೇ thank you so much ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಅಂತ.
Thank you so much ಇಲ್ಲಿವರೆಗೂ ನಮ್ಮ ತಾಯಿಯವರ Yogitha Geetha Vlogs ನೋಡಿದ್ದಕ್ಕೆ. ಸಪೋರ್ಟ್ ಮಾಡಿ, ಲೈಕ್ಸ್ ಕೊಡಿ. ನಮ್ಮಮ್ಮ ನಂಗೆ ತಲೆ ತಿಂತಾ ಇರ್ತಾರೆ, ವ್ಯೂಸ್ ಬರ್ತಲ್ಲ ಅದು ಬರ್ತಲ್ಲ, ಇನ್ನೇನೋ ಒಂದು ವರ್ಷ ಆಗೋಯ್ತದೆ, ಅದೇನೋ ಏನಂತಾರೆ ಅದನ್ನು.
ಗೊತ್ತಿಲ್ಲ ಏನಂತಾರೆ ಅದಕ್ಕೆ.
ನಾನು ಸ್ಟಾರ್ಟ್ ಮಾಡ್ತೀನಿ, ನಾನು ಯಾರು ನೋಡ್ತಾರೋ ಗೊತ್ತಿಲ್ಲ, ನನ್ನ ನನ್ನ ಖುಷಿಗಾರು ನನ್ನ ಖುಷಿಗಾರು ಮಾಡ್ತೀನಿ
ನೀನು ದಬಾಕಪ್ಪ, ನೀನು ದಬಾಕಪ್ಪ ದಬಾಕಪ್ಪ, ಆಯ್ತಪ್ಪ.
ಅಷ್ಟೆ.
ಹ್ಞೂ.